Dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ವಿಚಾರ ಇದೀಗ ಬೆಚ್ಚಿ ಬೀಳಿಸ್ತಿರುವಂಥದ್ದು. ಯಾಕಂದರೆ ಅಲ್ಲಿ ಸ್ನಾನಘಟ್ಟದ ಹತ್ರನೋ ಅಥವಾ ಮತ್ತೊಂದು ಕಡೆನೋ ಮಗದೊಂದು ಕಡೆನೋ ಹೆಣಗಳೇನು ಸಿಕ್ತಿದ್ವು, ಅಸಹಜ ಸಾವು, ಆತ್ಮಹತ್ಯೆನೋ ಮತ್ತೊಂದೋ ಮಗದೊಂದೋ ಕೊಲೆನೋ ಕಗ್ಗೊಲೆನೋ ಗೊತ್ತಿಲ್ಲ. ಆ ಸಾವುಗಳ ಆದ ಮೇಲೆ ಏನು ಹೆಣಗಳು ಸಿಕ್ತಿದ್ವು, ಅಂತಹ ಹೆಣಗಳ ಪೈಕಿ ಎಪ್ಪತ್ನಾಲ್ಕು ಕೇಸ್ಗಳಲ್ಲಿ ಎಪ್ಪತ್ನಾಲ್ಕು ಹೆಣಗಳು ಸಿಕ್ಕ ಕೂಡಲೇ ಅವತ್ತೇ ಒಂದೇ ದಿನಕ್ಕೆ ಸಂಸ್ಕಾರ ಮಾಡಿ ಮುಗಿಸಿದ್ದಾರೆ. ಯಾಕೆ? ಈ ಪ್ರಶ್ನೆಗೆ ಈಗ ಉತ್ತರ ಹುಡುಕಬೇಕಿದೆ. ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳನ್ನ ಆಗಿದ್ದಂತಹ ಅಧ್ಯಕ್ಷರುಗಳನ್ನ ಇದೀಗ ಎಸ್ I T ತನಿಖಾಧಿಕಾರು ತನಿಖಾಧಿಕಾರಿಗಳು ಕರೆಸಿ ವಿಚಾರಣೆ ನಡೆಸ್ತಿದ್ದಾರೆ. ಹಾಗಿದ್ರೆ ಪೋಸ್ಟ್ ಮಾರ್ಟಮ್ ಆಗಿತ್ತಾ? ಒಂದೇ ದಿನಕ್ಕೆ ಪೋಸ್ಟ್ ಮಾರ್ಟಮ್ ಆಯ್ತಾ? ಅಥವಾ ಯಾರು ವಾರಸುದಾರರಿದ್ದಾರೆ ಆ ಹೆಣಕ್ಕೆ ಅವರಿಗೆ ಕರೆಸುವಂತಹ, ಅವರು ಕಾಯುವಂತಹ, ಅವರು ಬರೋ ತನಕ ಅಂತಹ ಪ್ರಯತ್ನಗಳನ್ನು ಯಾಕೆ ಮಾಡಲಿಲ್ಲ? ಅಥವಾ ಸರಿಯಾಗಿ ಪ್ರೋಟೋಕಾಲ್ ಅನ್ನು ಬಳಸಿದಾರಾ? ಅಲ್ಲಿ ವಿಧಿವಿಜ್ಞಾನ ಪರೀಕ್ಷೆಗಳಾಗಿದಾವ? ಪೊಲೀಸರು ಅಲ್ಲಿ ಸರಿಯಾಗಿ ತಮ್ಮ ಕೆಲಸಗಳನ್ನು ಮಾಡಿದಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ಈಗ ಎಸ್ I T ತನಿಖಾಧಿಕಾರಿಗಳು ಉತ್ತರ ಹುಡುಕಬೇಕಿದೆ. ಪ್ರೋಟೋಕಾಲ್ ಪ್ರಕಾರ ನೋಡಿದ್ರೆ ವಾರಸುದಾರರು ಬರೋ ತನಕ ಕನಿಷ್ಠ ಮೂರು ದಿನ ಆದರೂ ಕಾಯಬೇಕು. ಕಾಯ್ತಿಲ್ಲ ಯಾಕೆ? ಎಪ್ಪತ್ನಾಲ್ಕು ಶವಗಳು ಸಿಕ್ಕ ದಿನಾನೇ ಎಪ್ಪತ್ನಾಲ್ಕು ಶವಗಳನ್ನ ಮುಚ್ಚಿ ಹಾಕಿದ್ದಾರೆ, ಸಂಸ್ಕಾರ ಮಾಡಿದ್ದಾರೆ. ಕಾರಣ ಏನು? ಯಾರ ಒತ್ತಡ ಇತ್ತು? ಇದು ಬಹುಮುಖ್ಯ ವಿಚಾರ. ಇದೇ ಕಾರಣಕ್ಕೆ ನೋಡಿ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದಂಥವ್ರು ಮೂರ್ನಾಲ್ಕು ಜನಕ್ಕೆ ನೋಟಿಸ್ ಕೊಟ್ಟು ಕರೆಸಿ ವಿಚಾರಿಸಿದ್ರು. ಗ್ರಾಮ ಪಂಚಾಯಿತಿಯ ದಾಖಲೆಗಳೇ ಹೇಳ್ತಿರುವಂಥದ್ದು ಎಪ್ಪತ್ನಾಲ್ಕು ಶವಗಳನ್ನ ಅವು ಸಿಕ್ಕ ದಿನವೇ, ಕಾಯ್ದಿಲ್ಲ ಯಾರಿಗೂ ಕೂಡ, ವಾರಸುದಾರಿಗೂ ಕಾಯ್ದಿಲ್ಲ, ಸಿಕ್ಕ ದಿನವೇ ಹೂತು ಹಾಕಿದ್ದಾರೆ, ಸಂಸ್ಕಾರ ಮಾಡಿದ್ದಾರೆ, ಮುಚ್ಚಾಕಿದ್ದಾರೆ ಮಣ್ಣಲ್ಲಿ. ಹಾಗಿದ್ರೆ ಈಗ ಅವಕ್ಕೆಲ್ಲ ಉತ್ತರ ಕೊಡಬೇಕಾದವ್ರು ಯಾರು? ಯಾರ ಸೂಚನೆ, ಯಾರ ಒತ್ತಡದ ಕಾರಣಕ್ಕೆ ಅವತ್ತೇ ಮುಚ್ಚಿ ಹಾಕಿದ್ರು? ಮೇಲ್ನೋಟಕ್ಕೆ ಇಂಥವನ್ನ ಯಾರೋ ಭಿಕ್ಷುಕರು, ಅನಾಮಧೇಯರು, ಅನಾಮಿಕರು ಅಂತ ಹೇಳ್ತಾರೆ. ನಿಮಗೆ ನೆನಪಿರ್ಬೋದು, zero zero three nine bar twenty twenty five case number F I R ನಮ್ ಪ್ರಕಾರ ಚಿನ್ನಯ್ಯ ಹೇಳ್ಕೊಂಡಿದ್ದ, ಭಿಕ್ಷುಕರನ್ನು ಹೇಗೆ ಕೊಲ್ತಾರೆ, ಒಂದು ಕುರ್ಚಿಗೆ ಕಟ್ಟಿ ಹಾಕಿ ಉಸಿರುಗಟ್ಟಿಸಿ ಅವರನ್ನ ಕೊಲ್ತಾರೆ ಅಂತ ಹೇಳಿಕೆ ಕೊಟ್ಟಿದ್ದ. ಅದೇ ರೀತಿ ಸಾವನ್ನಪ್ಪಿದವರ ಪಟ್ಟಿಗಳಲ್ಲಿ ಈ ಎಪ್ಪತ್ನಾಲ್ಕರಲ್ಲಿ ಬಹುಪಾಲು ಜನ ಇರಬಹುದಾ? ಗೊತ್ತಿಲ್ಲ. ಆದರೆ ತನಿಖಾಧಿಕಾರಿಗಳು, ಎಸ್ I T ತನಿಖಾಧಿಕಾರಿಗಳು ಅತ್ಯಂತ ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ ಇದೀಗ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕ್ತಿದ್ದಾರೆ. ತುಂಬಾ ದಿನ ಬಾಕಿ ಇಲ್ಲ, ಸತ್ಯ ಬಂದೇ ಬರುತ್ತೆ ಹೊರಗಡೆ.
ಈಗ ಪೊಲೀಸರಿಗೆ ಸುಮಾರು ನಲವತ್ತು ಪೊಲೀಸರಿಗೆ, ನಲವತ್ತರಿಂದ ನಲವತ್ತೈದು ಪೊಲೀಸರಿಗೆ ಈ ಭಾಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡ್ ಸಾವಿರದ ಹದಿನೈದು ತನಕ ಯಾರೆಲ್ಲ ಕೆಲಸ ಮಾಡಿದ್ರು ಅವರಿಗೆ ಈಗ ನೋಟಿಸ್ಗಳು ಹೋಗಿವೆ. ಪೊಲೀಸರು ತನಿಖಾಧಿಕಾರಿಗಳು ಕರೆದಾಗ ಬರ್ತಾರೆ, ಏನೇನಾಯ್ತು ಅವತ್ತು, ಯಾಕಾಯ್ತು, ಅದೇ ದಿನಕ್ಕೆ ನೀವು ಸಂಸ್ಕಾರ ಮಾಡಿ ಅಂತ ಪರ್ಮಿಷನ್ ಯಾಕೆ ಕೊಟ್ರಿ, ನೀವು ಮುನ್ ಮುಂದೆ ನಿಂತು ಮಾಡಿಸಿದೀರಾ, ಅವತ್ತು ಪೋಸ್ಟ್ ಮಾರ್ಟಮ್ ಆಗಿತ್ತಾ, ಡೆಡ್ ಬಾಡಿ ಪಕ್ಕ ಸಿಕ್ಕಂತಹ ಸಾಕ್ಷಿಗಳೇನಿತ್ತು, ಮಹಜರ್ ಏನಾಯ್ತು, ಎಲ್ಲಾಯ್ತು, ಎಲ್ಲವನ್ನೂ ಕೂಡ ಕೇಳ್ತಾರೆ. ಅಲ್ಲಿಗೆ ನೋ ಡೌಟ್ ಈ ಕೇಸ್ಗಳಲ್ಲಿ ಯಾರೆಲ್ಲ ದೊಡ್ಡ ದೊಡ್ಡವರಿದ್ದಾರೆ ಅವರೆಲ್ರಿಗೂ ಕೂಡ ನೋಟಿಸ್ ಹೋಗುವ ಸಾಧ್ಯತೆ ಹೆಚ್ಚು ಅನ್ನೋದಕ್ಕೆ ಈ ಈಗಿನ ವೇಗ ಸಾಕ್ಷಿಯನ್ನ ನುಡಿತಿದೆ. ಅಲ್ಲಿಗೆ ನಲವತ್ತು ನಲವತ್ತೈದು ಪೊಲೀಸರಿಗೆ ಈಗಾಗಲೇ ನೋಟಿಸ್ ಹೋಗಿದೆ ಅಂದ್ರೆ ಯಾರ ಹೆಸರು ಗಟ್ಟಿಯಾಗಿ ಜೋರಾಗಿ ಗಂಭೀರವಾಗಿ ಕೇಳಿ ಬರ್ತಿದೆಯೋ ಅವರಿಗೂ ಕೂಡ ಕೆಲವೇ ಕೆಲವು ದಿನಗಳಲ್ಲಿ ನೋಟಿಸ್ ಹೋಗುತ್ತೆ, ವಿಚಾರಣೆಗೆ ಬರಲೇಬೇಕು ಅಂತ. ಆ ಮೂಲಕ ತನಿಖಾಧಿಕಾರಿಗಳು ಕೂಡ ಹೇಳ್ತಾರೆ ಅದು ಸತ್ಯಮೇವ ಜಯತೆ ಅಂತ.